ಸಮಾಜ ಸೇವಕರು ಹಾಗೂ ಕನ್ನಡಪರ ಹೋರಾಟಗಾರರಾದ ಎಸ್ ತಿಮ್ಮಸಂದ್ರದ ನಾರಾಯಣ್ ಕುಮಾರ್ ರವರ ಹುಟ್ಟುಹಬ್ಬಕ್ಕೆ ಪ್ರಜಾ ವಿಮೋಚನಾ ಚಳುವಳಿಯ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಶುಭ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಸ್ ತಿಮ್ಮಸಂದ್ರದ ನಾರಾಯಣ್ ಕುಮಾರ್ ರವರಿಗೆ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಪ್ರಜಾ ವಿಮೋಚನಾ ಚಳುವಳಿಯ ರಾಜ್ಯಾಧ್ಯಕ್ಷರಾದ ಯಡವನಹಳ್ಳಿ ಕೃಷ್ಣಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮದ್ದೂರಪ್ಪ, ವೈ ಚಿನ್ನಪ್ಪ, ವೆಂಕಟರಮಣ, ಎಸ್ ತಿಮ್ಮಸಂದ್ರ, GV Reddy, Madiwala Venkatesh, ಸಮತಾವಾದಿಯ ಹಿರಿಯ ಮುಖಂಡರು ಮಡಿವಾಳ ವೆಂಕಟೇಶ್, ರತ್ನಮ್ಮ ಹಾಗೂ ಸ್ನೇಹಿತರು ಮತ್ತು ಬಂಧು ಬಳಗದವರು ಹಬ್ಬಕ್ಕೆ ಶುಭ ಕೋರಿದರು.
ನಮ್ಮ ಸ್ನೇಹಿತರು ಹಾಗೂ ನಮ್ಮ ಸದಾಕಾಲ ನಮ್ಮ ಹಿತವನ್ನು ಬಯಸುವಂಥ ನಮ್ಮ ನಾರಾಯಣ್ ಕುಮಾರ್ ಅವರಿಗೆ ಈ ದಿನ ಹುಟ್ಟುಹಬ್ಬ ಅಂತ ಕೇಳಿ ನಮಗೆ ಸಂತೋಷ ಆಯಿತು. ಆ ಹುಟ್ಟುಹಬ್ಬದಲ್ಲಿ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಕೃಷ್ಣಪ್ಪನವರು ಮತ್ತು ನಮ್ಮ ಮದ್ದೂರಪ್ಪನವರು, ಹಾಗೆ ನಮ್ಮ ಸ್ನೇಹಿತರು ನಾಗರಾಜು ಮತ್ತು ಇವರು ಅಕ್ಕ, ಇವರೆಲ್ಲ ಜೊತೆ ಸೇರಿ ನಾವು ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ತುಂಬ ಸಂತೋಷವಾಗಿದೆ. ಹಾಗೆ ನಾರಾಯಣ್ ಕುಮಾರ್ ಅವರು ಇದೇ ರೀತಿ 100 ವರ್ಷ ಬಾಳಿ ಅವರು ಬಾಳು ಬಂಗಾರ ಆಗಲಿ, ಹಾಗೆ ಅವರು ಆಯುಷು ಆರೋಗ್ಯ ಎಲ್ಲ ದೇವರು ಕೊಟ್ಟು ಅಂಬೇಡ್ಕರ್ ಅವರು ಅವ್ರನ್ನ ಅವರ
ಸರ್, ಏನು ಸರ್ ಹೇಳಿದ್ರು?
ಆಶೀರ್ವಾದದೊಂದಿಗೆ ಅವರು ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ.
ಚಂದ್ರ ನಾರಾಯಣ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವರು ಮತ್ತು ಇವರ ಧರ್ಮಪತ್ನಿಯವರು ದಿನನಿತ್ಯ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಸ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗ ನಮ್ಮ ಚಳುವಳಿಯಲ್ಲಿ, ಪ್ರಜಾವಿಮೋಚನ ಚಳುವಳಿ ಸಮತಾವಾದದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಾಮಾಣಿಕವಾಗಿ ಒಂದು ನಿಷ್ಠಾವಂತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಅವರಿಗೆ ಭಗವಾನ್ ಬುದ್ಧರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಮತ್ತು ಅವರ ಕುಟುಂಬದ ಮೇಲೆ ಇರಲಿ. ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯ ಕೆಲಸದಲ್ಲಿ ತೊಡಸ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ನಾರಾಯಣ್ ಕುಮಾರ್ ಅಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೋರುತ್ತಾ, PUC Praja Vimochana ಚಳವಳಿ ಸಮತಾವಾದದಲ್ಲಿ
ಫೋಟೋಗಳು ಚೆನ್ನಾಗೆಲ್ಲ ಬರ್ತಾವ ಸರ್? ನಾವು ಕಲರೆಲ್ಲ
ಪ್ರಧಾನ ಕಾರ್ಯದರ್ಶಿ
ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ಕೆಲಸ ಮಾಡ್ತಾರೆ.
ಹಾಗೆ ಕೂಡ ಇವತ್ತು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ನಾವು ತಿಮ್ಮಸಂದ್ರಕ್ಕೆ ಬಂದಿದ್ದೇವೆ. ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಬುದ್ಧ ಬಸವಣ್ಣ ಅಂಬೇಡ್ಕರ್ ಅವರಿಗೆ ಸಾಹೇಬರು ಕೂಡ ಅವರಿಗೆ ಒಂದು ಆರೋಗ್ಯ ಆಯುಸ್ಸನ್ನು ಕೊಟ್ಟು ಹೆಚ್ಚು ಆನೇಕಲ್ ತಾಲೂಕಲ್ಲಿ ಅವರು ಕೆಲಸವನ್ನು ಮಾಡೋಕ್ಕೆ ಅವರಿಗೆ
ಸ್ಫೂರ್ತಿ ಮತ್ತು ಛಲ.
ಒಂದು ಧೈರ್ಯವನ್ನು ಕೊಡಲಿ ಭಗವಂತ ಬುದ್ಧ ಬಸವಣ್ಣ ಅಂಬೇಡ್ಕರ್ ಅವರು ಅಂತ ಹೇಳ್ತಾ, ಹಾಗೆ ಅವರ ಧರ್ಮಪತ್ನಿ ಕೂಡ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ.
ಹೇಳಿದ್ರು ಭಗವಂತ ಅಲ್ಲ, ಅದೇ ಬರ್ತದೆ.
ನಾರಾಯಣಸ್ವಾಮಿ ಅಣ್ಣವರು ಕೂಡ ಸಮಾಜ ಸೇವೆಯಲ್ಲಿದ್ದಾರೆ. ಹಾಗೆ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಬಾಬಾ ಸಾಹೇಬರ ಒಂದು ಶಕ್ತಿಯನ್ನು ಕೊಡಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರು, ನಾರಾಯಣ ಗುರು ಎಲ್ಲ ಆಶೀರ್ವಾದ ಅವ್ರಿಗೆ ಹೋಗಲಿ. ನಾವು ಕೂಡ ಅವರಿಗೆ ಶುಭಾಶಯನ ಕೋರ್ತಾ ಇದ್ದೀವಿ. ಅವರು ಸಂಘಟನೆಯಲ್ಲಿ ಇನ್ನೂ ತೊಡಸ್ಕೊಂಡು ನಮ್ಮ ತಾಲೂಕಿನಲ್ಲಿ ಸಂಘಟನೆ ಚೆನ್ನಾಗಿ ಕಟ್ಟಬೇಕು ಅನ್ನೋದು ನಮ್ಮ ಆಸೆ. ಅದು ಮಾಡ್ತಾರೆ ಅನ್ನೋ ಕೂಡ ನಂಬಿಕೆ ನಮ್ಮಲ್ಲಿದೆ. ಆದ್ದರಿಂದ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ, ಮತ್ತು ನಮ್ಮ ತಾಲೂಕಿನವರು ಮತ್ತು ನಮ್ಮ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ನಾಗರತ್ನಕ್ಕನವರು, ನಮ್ಮ ಅಧ್ಯಕ್ಷರಾದಂಥ ಯಡನಹಳ್ಳಿ ಕೃಷ್ಣಪ್ಪನವರು, ನಮ್ಮ ತಿಮ್ಮಸಂದ್ರದ ನಮ್ಮ ಮೆಂಬರಾದಂಥ ರೆಡ್ಡಿಯವರು, ನಮ್ಮ ಅಧ್ಯಕ್ಷರಾದಂಥ ಚಿನ್ನಪ್ಪನವರು, ವೆಂಕಟಣ್ಣಪ್ಪನವರು ಉಪಾಧ್ಯಕ್ಷರು, ನಾಗರಾಜ್ ಅವರು, ನಾವೆಲ್ಲ ಸೇರಿಕೊಂಡು ಅವರಿಗೆ ಶುಭಾಶಯನ ಕೋರ್ತಾ ಇದ್ದೀವಿ. ಅವರಿಗೆ ಮತ್ತೊಮ್ಮೆ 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 ಅವರು 100 ವರ್ಷ ಚೆನ್ನಾಗಿ ಬಾಳಲಿ, ಅವ್ರ ಹೆಂಡತಿ ಅವರು ಮಕ್ಕಳೆಲ್ಲ ಚೆನ್ನಾಗಿರ್ಬೇಕಂತ ನಮ್ಮ ಶುಭಾಶಯನ ಕೋರ್ತಾ ಇದ್ದೀವಿ.